Hi friends, welcome to our channel Vaishu putt kutumba volg. Friends, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ ರೀ. ನಾವು ಕೂಡ ಆರಾಮದೇವ್ರಿ ಫ್ರೆಂಡ್ಸ. ಇದೇನಪ್ಪ ವೈಷ್ಣವಿ ಬೇರೆ ಬೇರೆ ಜಾತ್ರೆ ವಿಡಿಯೋ ಶೇರ್ ಮಾಡಕತ್ತಾಳ ಅನ್ನಕತ್ತೀರಿ ಫ್ರೆಂಡ್ಸ. ಈಗಂತೂ ಜಾತ್ರೆ ಸೀಸನ್ನ ಮತ್ತು ಮದ್ವೆ ಸೀಸನ್ ಐತೆ ನೋಡ್ರಿ. ಅದಕ್ಕೆ ನಾನು ಒಂದು ಸಲ ಫ್ಯಾಮಿಲಿ ಜೊತೆ ಹೋಗಿದ್ದೀನಿ ರೀ ಜಾತ್ರೆಗೆ, ಮತ್ತೊಂದು ಸಲ ನನ್ನ ಫ್ರೆಂಡ್ಸ ಜೊತೆ ಹೋಗಿದ್ದೀನಿ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್ ಜೊತೆ ಹೋಗೋದಂತೂ ಫ್ಯಾಮಿಲಿ ಜೊತೆ ಯಾವಾಗೂ ನಾವು ಇದ್ದೇ ಇರ್ತೀವಿ, ಬಟ್ ಫ್ರೆಂಡ್ಸ್ ಜೊತೆ ಅಂತೂ ಭಾಳ ಕಡಿಮೆ ಎಂಜಾಯ್ ಮಾಡ್ತೀವಿ ರೀ ಈ ಥರ ಜಾತ್ರೆ ಅದು ಇದ್ದಾಗ. ಫ್ರೆಂಡ್ಸ, ನಂದು ಫ್ರೆಂಡ್ ಒಬ್ಬಾಕಿ ಅದಾಳ ರೀ, ಅವರ ತವ್ರೂರ ಇದು. ಅಲ್ಲಿ ನಾವು ಜಾತ್ರೆ ಹೋಗಿದ್ದೀವಿ ರೀ. ಭಾಳ ಬಾ ಬಾ ಅಂತ ನಾನತ್ತಿಗೆ ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ ಹೋಗಿದ್ದೀವಿ ರೀ. ಇನ್ನೂ ಐದಾರು ಜನ ಅದಾರೆ, ಅವರ ವಿಡಿಯೋದಾಗ ಬರಲಿಲ್ಲ ರೀ, ನಾನು youtube ಒಳಗೆ ಹಾಕ್ತೇನೆ ಅಂತಂದ್ಕೊಳ್ಳೆ. ಸೊ ಫ್ರೆಂಡ್ಸ, ಇಲ್ಲಿ ಎಷ್ಟು ಇವರಂತೂ ಹಾಂ ಓಕೆ ಹಾಕು ಅಂತಂದ್ಕೊಳ್ಳೆ ನಾನು ಅವ್ರ ಜೊತೆ ವಿಡಿಯೋದು ಮಾಡ್ಕೊಂಡೆ ನೋಡಿರಿ ಫ್ರೆಂಡ್ಸ. ಈಗ ನಾವು ಫ್ರೆಂಡ್ಸ್ ಮನೆಗೆ ಹೋಗೇವ್ರಿ. ಅಲ್ಲಿ ಚೂಡ ಮತ್ತು ಅಂಬ್ಲಿ ಮಾಡ್ಯಾರ್ರಿ ಅವರ, ಬಿಸ್ಲಾಗ ಹೋಗಿದ್ದು ಅಂಥೇಳಿ ಅಂಬ್ಲಿ ಮತ್ತು ಚೂಡ ಮತ್ತು ಕರ್ಜಿಕಾಯಿ ಕೊಟ್ರು ನೋಡಿರಿ. ಸ್ವಲ್ಪ ಫ್ರೆಂಡ್ಸ್ ಜೊತೆ ಮಾತಾಡಿ, ಅವ್ರ ಮಕ್ಕಳದು ಇದ್ದು ರೀ, ಸಣ್ಣ ಸಣ್ಣ ಮಕ್ಕಳದವ್ರಿ, ಅವ್ರಿಗೆಲ್ಲ ಸ್ವಲ್ಪ ಸ್ವೀಟ್ ಒಯ್ಬೇಕಂತೇಳಿ ಅಲ್ಲಿ ಬೇಕ್ರಿ ಒಳಗೆ ಸ್ವೀಟ್ ತೊಗೊಂಡು ಅವ್ರ ಮನೆಗೆ ಹೋಗಿ ನೆಕ್ಸ್ಟ್ ಜಾತ್ರೆಗೆ ಬಂದೆ ನೋಡಿರಿ ಫ್ರೆಂಡ್ಸ. ಜಾತ್ರೆ ಒಳಗಂತೂ ಭಾಳ ಬಿಸಿಲು ರೀ. ಯಾಕಂತಂದ್ರೆ ಈಗಂತೂ ಬಿಸಿಲುಗಾಲದೊಳಗೆ ಒಟ್ಟು ಹೊರಗೆ ಬೀಳೋಕ್ಕಾಗವಲ್ತು, ಅಷ್ಟು ಕೆಟ್ಟ ಬಿಸಿಲು ಐತ್ರಿ. ನೋಡ್ಬೋದು ಇಲ್ಲಿ ಬಿಸಿಲು ಐತೆ ಅಂತ ಹೇಳಿ ಯಾರೂ ಇರಂಗಿಲ್ಲ. ಮಧ್ಯಾಹ್ನ 2 ಗಂಟೆ ಆಗೈತೆ ರೀ ಟೈಮ ಫ್ರೆಂಡ್ಸ್. ಮಧ್ಯಾಹ್ನ ಹೋಗಿದ್ದು ಅಂತಂದ್ರೆ ನಮ್ಗೆ ದೇವ್ರದ ದರ್ಶನನೂ ಆತ್ರಿ, ಮತ್ತು ಪಬ್ಲಿಕ್ ಇರಾಕಿಲ್ಲ, ಅಷ್ಟು ನಮ್ಗೆ ಏನೂ ಬೇಜಾರು ಆಗಲಿಲ್ಲ ರೀ. ಇಲ್ಲ ಅಂತಂದ್ರೆ ನಾವು ನೈಟ್ ಸಾಯಂಕಾಲ ಹೋದ್ರೆ ಭಾಳ ರಶ್ ಇರ್ತಿತ್ತು, ನಮ್ಗೆ ದರ್ಶನ ಸಿಗಕ್ಕೆ ಸಿಗ್ತಿರಲಿಲ್ಲ. ಯಾಕಂತಂದ್ರೆ ಭಾಳ ದೊಡ್ಡ ಜಾತ್ರೆ ರೀ ಇದು, ಲಕ್ಷ್ಮೀ ಜಾತ್ರೆ ರೀ. ಲಾಸ್ಟ್ ಒಂದು ಸಲ ನಾನು ವ್ಲಾಗ್ ಹಾಕೀನಿ ಜಾತ್ರೆದ, ಆದ ಊರಿಂದ ಜಾತ್ರೆ ಬೇರೆ ರೀ, ಮತ್ತು ಈದ್ ಊರಿಂದ ಜಾತ್ರೆ ಬೇರೆ ರೀ. ಇಲ್ಲಿ ನಾನು ಶ್ರೀಹಾನ್ಗ ಸನಿಕಾಗ ಸ್ಕೂಲಿಗೆ ಹೋಗಿರ್ರಿ ಅವ್ರು, ಮತ್ತು ಬಿಸ್ಲಾಗಂತೂ ಶ್ರೀಹಾನ್ಗ ಕರ್ಕೊಂಡು ಬರೋಕ್ಕಾಗಂಗಿಲ್ಲ. ಯಾಕಂತ ಉಡಿ ತುಂಬಬೇಕಂಥೇಳಿ ಉಡಿ ತೊಗೊಂಡು ನೋಡ್ರಿ ನಾವು. ಈಗ ಉಡಿ ತುಂಬಬೇಕಂತೇಳಿ ಹೊಂಟೇವ್ರಿ. ಈಗಂತೂ ಆರಾಮ್ ನಾವು ದೇವ್ರ ದರ್ಶನ ಮಾಡ್ಬೋದು ರೀ, ಯಾಕಂತಂದ್ರೆ ಪಬ್ಲಿಕ್ ಇಲ್ಲಲ್ರಿ ಅದಕ್ಕೆ.
ಫ್ರೆಂಡ್ಸ, ಲಕ್ಷ್ಮೀ ದೇವ್ರ ಜಾತ್ರೆ 15 ವರ್ಷಕ್ಕೆ 20 ವರ್ಷಕ್ಕೆ ಒಂದು ಸಲ ಮಾಡ್ತಾರಂದ್ರೆ ಭಾಳ ಗ್ರ್ಯಾಂಡಾಗಿ ಮಾಡ್ತಾರೆ. ಅದರೊಳಗೂ ಇದು ಎಲ್ಲ ಒಂದು 5 ಹಳ್ಳಿದ ಜಾತ್ರೆ ಐತ್ರಿ, ಮತ್ತು ಸಿಟಿ ಸಮೀಪ ಜಾತ್ರೆ ಐತ್ರಿ ಇದು. ಅದಕ್ಕೆ ಭಾಳ ರಶ್ ಇತ್ತು ರೀ. ನಾವು ಲಾಸ್ಟ್ ಡೇ ಹೋಗಿದ್ವಿ ರೀ. ಇನ್ನು ನಾಳೆ ಮುಗೀತಂತಂದ್ರೆ ಇವತ್ತಿನಾಗ ನಾವು ಹೋಗಿದ್ವಿ ನೋಡಿರಿ ಫ್ರೆಂಡ್ಸ. ನಾನು ಇಲ್ಲಿ ಉಡಿ ತೊಗೊಂಡೇವಿ, ಉಡಿ ತೊಗೊಂಡ ಲೈನ್ ಹಚ್ಚಿ ನಿಂತೇವ್ರಿ ನಾವು ಉಡಿ ತುಂಬಬೇಕಂಥೇಳಿ. ಮಧ್ಯಾಹ್ನ ಹೋದು ಅಂಥೇಳಿ ನಮ್ಗೆ ದೇವ್ರ ದರ್ಶನ ಸಿಕ್ತ್ರಿ, ಮತ್ತು ಉಡಿ ತುಂಬಕ್ಕೂ ಅನುಕೂಲ ಆತ್ರಿ ಫ್ರೆಂಡ್ಸ್ ನಮ್ಗೆ. ಇಲ್ಲ ಅಂತಂದ್ರೆ ನಾವು ನೈಟ ಅಥವಾ ಸಾಯಂಕಾಲ ಸ್ಟಾರ್ಟಿಂಗ ಯಾವಾಗ ಜಾತ್ರೆ ಸ್ಟಾರ್ಟ್ ಆಗಿತ್ತಲ್ಲ ರೀ, ಆವಾಗ ಅದು ಹೋಗಿದ್ರೆ ನಮ್ಗೆ ಸಿಗ್ತಿರಲಿಲ್ಲ. ಬಟ್ ಈಗಂತೂ ಭಾಳ ಖುಷಿಯಾಗಿ ಆರಾಮಾಗಿ ದೇವರಿಗೆ ದರ್ಶನ ಮಾಡಿ ಉಡಿ ತುಂಬಿ ಬಂದು ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ, ನಾವು ಇವರೆಲ್ಲ ಯಾರಪ್ಪ ಫ್ರೆಂಡ್ಸ್ ಅಂತಂದ್ರೆ ಇವರ ಕಾಲೇಜ್ ಫ್ರೆಂಡ್ಸ್ ಅಲ್ರಿ. ನಾವು ಟ್ರೈನಿಂಗ್ ಹೋದಾಗ ನನ್ನ ಜೊತೆ 8 ದಿನ ಕೂಡಿ ಒಂದು ಅಕ್ಕ ತಂಗಿಯರ ಥರ ಇದ್ದಂಥ ನಂದು ಫ್ರೆಂಡ್ಸ್ ರೀ ಇವ್ರು. ಭಾಳ ಒಂದು ಫ್ರೆಂಡ್ಲಿಯಾಗಿ ಭಾಳ ಫ್ರೀಯಾಗಿ ನಾವೆಲ್ಲರೂ ಇರ್ತೀವಿ ರೀ. ಏನಿದ್ರೂ ಫಂಕ್ಷನ್ ಇರಲಿ ಏನೇ ಇರಲಿ, ಬೇರೆ ಬೇರೆ ಕಾಸ್ಟ್ ಇದ್ದರೂ ಕೂಡ, ಬೇರೆ ಬೇರೆ ಭಾಷೆ ಇದ್ದರೂ ಕೂಡ ನಮ್ಗೆ ಯಾವಾಗೂ ಅವರ ಫ್ರೆಂಡ್ಲಿಯಾಗಿ ಫ್ರೀಯಾಗಿ ಫ್ರೆಂಡ್ಸಾಗಿ ನಾವು ಅದೇ ನೋಡಿ ಫ್ರೆಂಡ್ಸ. 8 ದಿನ ನಾವು ಬ್ಯಾಂಕ್ ಕರೆಸ್ಪಾಂಡರ್ ಅಂತ ಟ್ರೈನಿಂಗಿಗೆ ಹೋದಾಗ ಅಲ್ಲಿ ಎಷ್ಟು ಫ್ರೀಯಾಗಿದ್ದೋ ಅಂತಂದ್ರೆ ನಮ್ಗೆ ಅವಾಗಿಂದ ನಮ್ಗೆ ಇಲ್ಲಂದ್ರೆ ನಮ್ಗೆ 2 ವರ್ಷ ಆತ್ರಿ ನಾನು ಇವ್ರ ಜೊತೆ ಫ್ರೆಂಡ್ಶಿಪ್ ಬೆಳೆಸಿ. ಫ್ರೆಂಡ್ಸ ಭಾಳ ಒಳ್ಳೆಯವ್ರು ಅದಾರೆ ನನಗೆ ಇವ್ರು. ಅದಕ್ಕೆ ನಾನು ಏನಿದ್ರು ನನ್ಗೆ ಬಿಟ್ಟು ಇದು ಮಾಡಂಗಿಲ್ಲ ರೀ ಅವ್ರು. ಅದಕ್ಕೆ ನಾವು ಯಾವಾಗೂ ಕೂಡಿನೇ ಇದ್ದಿರ್ತೀವಿ ರೀ ಫ್ರೆಂಡ್ಸ. ಫ್ಯಾಮಿಲಿ ಜೊತೆ ಒಂಥರ ಎಂಜಾಯ್ ಬೇರೆ ಇದ್ರೆ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿದ್ದು ಬೇರೆ ನೋಡಿರಿ ಫ್ರೆಂಡ್ಸ. ಭಾಳ ಖುಷಿ ಆಗ್ತೈತೆ ರೀ ಫ್ರೆಂಡ್ ಜೊತೆ ನಾವೆಲ್ಲಾದರೂ ಹೋದ್ರೂ. ಫ್ರೆಂಡ ಬೇರೆ ರೀ, ಫ್ಯಾಮಿಲಿನ ಬೇರೆ ರೀ ಫ್ರೆಂಡ್ಸ. ಫ್ರೆಂಡ್ಲಿಯಾಗಿ ನಾವು ಆರಾಮಾಗಿ ಜಾತ್ರೆ ಮಾಡ್ಕೊಂಡು ಬಂದು ನೋಡಿರಿ ಫ್ರೆಂಡ್ಸ್. ನಾವೆಲ್ಲ ಯಾಕೆ ನಗಾಕತ್ತಿದ್ದು ಅಂತಂದ್ರೆ ವಿಡಿಯೋ ಮಾಡ್ಕೋಬೇಕಾದ್ರೆ ವಿಡಿಯೋ ಮಾಡ್ಕೋಕ ನನ್ನ ಫ್ರೆಂಡನ್ನ ಮಗನ ಕಡೆ ವಿಡಿಯೋ ಮಾಡಿಕೊಟ್ರೆ ಅಲ್ಲಿ ಪಬ್ಲಿಕ್ ಓಡಾಡಕತ್ತಿದ್ರು, ನೆಟಗೆ ವಿಡಿಯೋ ಮಾಡ್ಕೋಕ ಗೊತ್ತಾಗೈತೆ ಅಂತ ಹೇಳಿ ನಗಾಕತ್ತಿದ್ದು ರೀ. ಇಲ್ಲಿ ಸನಿಕಾಗ ನಾನು ಬಳಿ ತೊಗೊಂಡೆ ರೀ. ಬಳಿನೂ ಭಾಳ ಚಲೋ ಇದ್ದವು ರೀ. ಬಟ್ ಎಲ್ಲ ಕಾಸ್ಟ್ಲಿ ರೀ ಬಳೆ ಅದು. ಆದ್ರೂ 100 ರೂಪಾಯಿ ಕೊಟ್ಟು ಸನಿಕಾಗ ಒಂದು ಜೋಡಿ ಬಳಿ ತೊಗೊಂಡೆ ರೀ ಫ್ರೆಂಡ್ಸ. ಬ್ಯಾಗ್ ಅಂತೂ ಇದ್ದವು ರೀ 100 ರುಪೀಸ್ಗೆ ಒಂದು ಬ್ಯಾಗ. ಬಟ್ ಅವು ಸರಿ ಬರಂಗಿಲ್ಲ ಅಂಥೇಳಿ ನಾವು ತೊಗೊಲಿಲ್ಲ ರೀ.
ಫ್ರೆಂಡ್ಸ, ಯಾರೆಲ್ಲ ವಿಡಿಯೋ ನೋಡಕತ್ತೀರಿ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಸಬ್ಸ್ಕ್ರೈಬ್ ಅಂತೂ ಫ್ರೀ ಐತಿರಿ ಫ್ರೆಂಡ್ಸ. ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೂ ಸ್ವಲ್ಪ ಅನುಕೂಲ ಆಗ್ತೈತೆ ರೀ ಫ್ರೆಂಡ್ಸ. ನೋಡಿರಿ, ಇಲ್ಲಿ ಬಳಿ ಭಾಳ ಚಂದ ಇತ್ತು ಅಂಥೇಳಿ ಸನಿಕಾಗ ಅಷ್ಟ ತೊಗೊಂಡೇರಿ ನಾನು. ಇದಿಷ್ಟಿತ್ತು ನೋಡಿರಿ ಫ್ರೆಂಡ್ಸ ಜಾತ್ರೆ ವ್ಲಾಗ. ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ thank you.